ರಾಯಬಾಗ ತಾಲೂಕಿನ ಕುಡಚಿ ಪಟ್ಟಣದ ಮಾಲಿಂಗರಾಯ ದೇವಸ್ಥಾನದಲ್ಲಿ ಶ್ರೀಶೈಲಕ್ಕೆ ತೆರಳುತ್ತಿರುವ ಕಂಬಿ ಹಾಗೂ ಪಾದಯಾತ್ರೆ ಕೈಗೊಂಡ ಭಕ್ತರಿಗೆ ಅಲ್ಪ ಉಪಹಾರ ವ್ಯವಸ್ಥೆ ಮಾಡಲಾಗಿತ್ತು. ಉಗಾರ ಬುದ್ರುಕ್ ಹಾಗೂ ಉಗಾರ ಪಟ್ಟಣದಿಂದ ಶ್ರೀಶೈಲಕ್ಕೆ ತೆರಳುತ್ತಿರುವ ಮಲ್ಲಿಕಾರ್ಜುನ ಕಂಬಿ ಹಾಗೂ ಪಾದಯಾತ್ರೆಯನ್ನು ಕೈಗೊಂಡ ಭಕ್ತರು ಪ್ರತಿ ವರ್ಷದಂತೆ ಈ ವರ್ಷವೂ ಮಧ್ಯಾಹ್ನ ಕುಡಚಿ ಪಟ್ಟಣದ ಮಹಾಲಿಂಗರಾಯ ದೇವಸ್ಥಾನಕ್ಕೆ ಆಗಮಿಸಿ ದೇವಸ್ಥಾನದಲ್ಲಿ ಕಂಬಿಗೆ ಪೂಜೆ ನೆರವೇರಿಸಿ ಎಲ್ಲ ಭಕ್ತರು ಅಲ್ಪ ಉಪಹಾರ ಸೇವಿಸಿ ಪಾದಯಾತ್ರೆ ಮುಂದುವರಿಸಿದರು. ಸುಮಾರು 7ರಿಂದ 8 ವರ್ಷದಿಂದ ಪ್ರತಿ ವರ್ಷ 200ಕ್ಕೂ ಹೆಚ್ಚು ಭಕ್ತರು ಶ್ರೀಶೈಲಕ್ಕೆ ಪಾದಯಾತ್ರೆ ತೆರಳುವ ಭಕ್ತರಿಗೆ ಶೀತಲ್ ಕುಂಬಾರ್ ಅಲ್ಪೋಪಹಾರ ಸೇವೆ ಸಲ್ಲಿಸುತ್ತಿದ್ದಾರೆ. ಪಾದಯಾತ್ರೆಯಲ್ಲಿ ಕೆಲ ಭಕ್ತರು ಕಾಲಿಗೆ ಎತ್ತರದ ಕಟ್ಟಿಗೆ ಕಟ್ಟಿ ಹೋಗುವವರು ಇರುವ ದಿನಕ್ಕೆ 30 ಕಿಲೋಮೀಟರ್ನಂತೆ 14 ದಿನಗಳ ಪರ್ಯಂತ 700 ಕಿಲೋಮೀಟರ್ ಭಕ್ತಿಯ ಭಾವನೆಯಲ್ಲಿ ನಡೆಯುವುದರೊಂದಿಗೆ ಅವರಿಗೆ ಯಾವುದೇ ತೊಂದರೆಯಾಗುವುದಿಲ್ಲ. ಇದು ಒಂದು ದೇವರ ಪವಾಡ ಎನ್ನುವವರು ಭಕ್ತರು. ಈ ಸಂದರ್ಭದಲ್ಲಿ ವಿಎಚ್ಪಿ ತಾಲೂಕಾ ಉಪಾಧ್ಯಕ್ಷ ಶೇಖರ್ ದಳವಾಯಿ, ಶೀತಲ್ ಕುಂಬಾರ್, ವಿದ್ಯಾ ಕುಂಬಾರ್, ಮಾಜಿ ಸೈನಿಕ ಕರ್ಪಾ ಬ್ಯಾಕೋಡೆ, ಪಿಂಟು ಕಮರೆ, ಅಕ್ಷಯ್ ಬ್ಯಾಕೋಡೆ, ಉಗಾರ ಖುರ್ದ್ ಹಾಗೂ ಕುಡಚಿ ಪಟ್ಟಣದ ಸಾರ್ವಜನಿಕರು ಭಾಗಿಯಾಗಿದ್ದರು.
ನೀವು ಎಲ್ಲಿ ಹೊಂಟಿರಿ ಸರ್?
ನಾವು ರೀ ಶ್ರೀಶೈಲ ಮಲ್ಲಿಕಾರ್ಜುನ ಪಾದಯಾತ್ರೆ ಮಾಡತ್ತೀವಿ ರೀ.
ಯಾವ ಊರಿಂದ ರೀ?
ನಾವು ಉಗಾರ್ ಬುದ್ರುಕದಿಂದ ರೀ.
ಈಗ ಎಲ್ಲಿದ್ದೀರಿ ನೀವು ರೀ?
ಈಗ ರೀ ಕುಡ್ಚಿಗಿದೆ ರೀ, ಕುಡ್ಚಾಗಿದೆ.
ಕುಡ್ಚಿಗೆ. ಈಗ ಏನು ಮಾಡಿರಿ ಇಲ್ರಿ?
ಇಲ್ರಿ ಚಾ ನಾಷ್ಟ ಅದು ಮಾಡ್ಕೊಂಡೀವಿ ರೀ.
ಹಾಂ ರೀ.
ಏನು ರೀ ಸಿರ್ಸಲ್ಗೆ ಹೊಂಟಿದೇವೆ ರೀ ಪಾದಯಾತ್ರೆ ರೀ.
ಪಾದಯಾತ್ರೆ. ಎಷ್ಟು ಜನ ಇದ್ದಾರೆ ನೀವು ರೀ?
ನಾವು ರೀ ಒಂದು 200 ಮ್ಯಾಗ ಇದೇವೆ ರೀ.
200 ಮ್ಯಾಗ ಅದ ರೀ.
ಹಾಂ ರೀ.
ಎಲ್ಲ ಉಗಾರದಿಂದರು ಅಥವಾ ಮತ್ತೆ ಬೇರೆ ಬೇರೆ ಊರು?
ಉಗಾರ್ ಬುದ್ರುಕ್ ಅದಾವ ಎಲ್ಲಾರು.
ಉಗಾರದಿಂದ. ಈಗ ಎಷ್ಟು ಕಿಲೋಮೀಟ್ರ್ ಇದೆ ರೀ ಇದು?
ಈಗ ರೀ 10 ಕಿಲೋಮೀಟ್ರ್ ಆಯ್ತು ರೀ ನಮ್ಮ ಊರಿಂದ ರೀ.
10 ಕಿಲೋಮೀಟ್ರ್.
ಸಿರ್ಸಲ್ ರೀ ಇಲ್ಲಿಂದ ರೀ 700 ಕಿಲೋಮೀಟ್ರ್ ಆಯ್ತು ರೀ.
700 ಕಿಲೋಮೀಟ್ರ್. ಎಷ್ಟು ದಿವಸನಾಗ ನೀವು ಅಲ್ಲಿ ಹೋಗಿ ಮುಟ್ತೀರಿ?
ನಾವು 13 ರೀ 14 ದಿವ್ಸನಾಗ ಅಂದ್ರೆ ಹೋಗ್ತೇವೆ ರೀ.
14 ದಿವಸ. ಮತ್ತು ಈಗ ನೀವು ಕಾಲಿಗೆ ಅದು ಕಟ್ಗೆ ಕಟ್ಕೊಂಡು ಹೊಂಟಿರಿ, ನಿಮಗೆ ಯಾವ ರೀತಿ ಅನುಭವ ಆಗ್ತದೆ ರೀ?
ಅನುಭವ ಅಂದ್ರೆ ಏನಿಲ್ಲ ರೀ, ಎಲ್ಲ ಮಲ್ಲಯ್ಯನ ಮಹಿಮಾ ರೀ.
ಏನು ತ್ರಾಸ ಆಗ್ತಿತ್ತು? ಹಾಂ ರೀ.
ತ್ರಾಸ ಅನ್ಕ ಏನು ಆಗುಲ್ಲ ರೀ.
ಹಾಂ ರೀ.
ಅಟ್ ಸ್ವಲ್ಪ ಆದೈತೆ ರೀ, ಕರೆ ಏನು ಮಲ್ಲಯ್ಯನ ಮಹಿಮಾ ರೀ.
ಎಷ್ಟು ವರ್ಷದಿಂದ ನೀವು ಹೋಗ್ತಾ ಇದ್ದೀರಿ?
ಇದು ರೀ ಮೂರನೇ ವರ್ಷ ರೀ ಸರ್.
ಮೂರನೇ ವರ್ಷ ರೀ. ಈಗ ಉಗಾರದಿಂದ ಅಷ್ಟೇ ಹೋಗ್ತೀರಿ ನೀವು ರೀ?
ಹಾಂ, ಉಗಾರದಿಂದ ರೀ. ಸುಭಾಷ್ ಹನುಮಂತ್ ಭಜಂತ್ರಿ.